ಅತಿ ಕಡಿಮೆ ಬೆಲೆಗೆ ಮಾರುತಿ ಸುಜುಕಿ ಸ್ವಿಫ್ಟ್ ಮಾರಾಟಕ್ಕೆ ಬಂದಿದೆ ಇದು ಎರಡು ಸಾವಿರದ ಹದಿನಾರನೇ ಮೋಡಲ್ ಆಗಿದ್ದು ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ ಅದಕ್ಕೋಸ್ಕರ ನಮ್ಮ ವೀಡಿಯೋನು ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲೇ ಸಿಗುತ್ತೆ ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಅನ್ನು ಒತ್ತಿ ಈ ಗಾಡಿಯ ಮಾಹಿತಿಗಾಗಿ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಅದಕ್ಕಿಂತ ಮುಂಚೆ ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ ಯಾಕೆಂದರೆ ನಮ್ಮ ಚಾನಲಲ್ಲಿ ನಿಮಗೆ ಎಲ್ಲ ಥರದ ಗಾಡಿಗಳ ಮಾಹಿತಿಯು ದೊರಕುತ್ತದೆ ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ ಅದಕ್ಕೋಸ್ಕರ ನೀವೇ ಡೈರೆಕ್ಟ್ ಹೋಗಿ ಗಾಡಿಯನ್ನು ನೋಡಿ ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ ಮತ್ತು ಈ ಗಾಡಿಯ ಮಾಹಿತಿಗಾಗಿ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ ಹಲೋ ಹಲೋ ಸರ್ ಮಾರುತಿ ಸುಜುಕಿ ಸ್ವಿಫ್ಟ್ ಮಾರಾಟಕ್ಕಿದೆಯಾ ಹೌದು ಎಷ್ಟನೇ ಮಾಡೆಲ್ ಗಾಡಿ ಸರ್ ಓನರ್ ಗಾಡಿ ಸರ್ ಎಷ್ಟು ಹೊಡಿದೆ ರನ್ನಿಂಗು ರನ್ನಿಂಗ್ ಸಾವಿರ ಹೊಡಿದೆಯಾ ಟಯರ್ ಎಷ್ಟು ಪರ್ಸೆಂಟ್ ಇದೆ ಸರ್ಸೆಂಟ್ ಇದೆ ಓಕೆ ಸರ್ ಸರ್ ನೀವು ಓನರಾ ಡೀಲರಾ ಡೀಲರಾ ಆರ್ ಸಿ ಆರ್‌ಸಿ ಕಾರ್ಡಲ್ಲಿ ಯಾರು ಹೆಸರು ಸರ್ ಓನರ್ ಸರ್ ಇದ್ಯಾ ಸರ್ ಟ್ರಾನ್ಸ್‌ಫರ್ ನೀವೇ ಮಾಡ್ತೀರಾ ಅಲ್ಲ ಮಾಡ್ಕೊಳ್ಳಬೇಕಾ ಮಾಡ್ಕೊಳ್ಬೇಕಾ ಟ್ರಾನ್ಸ್‌ಫರ್ ಓವರ್ ಓಕೆ ಸರ್ ಸರ್ ಗಾಡಿ ಕಂಡೀಷನ್ ಆಗಿದೆ ಗಾಡಿ ಕಂಡೀಷನ್ ಬಹಳ ಚೆನ್ನಾಗಿದೆ ஓகே சார் ஏனோ லோன் தருவாங்க ஏனோ கேஸ் இப்ப சார் ஓகே சார் ஏனோ எக்ஸ்ட்ரா ஃபிட்டிங் தான் கார் மேலே ஓகே சார் அமௌண்ட் எஸ் தீர ஐப்பண்ணா

ಕರೆ ಅಥವಾ ಮೆಸೇಜ್ ಮಾಡಿ ನಿಮ್ಮ ಕಡೆ ಎಲ್ಲ ಆ್ಯಂಗಲ್ನ ಅನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ ಅದುವೇ ನನ್ನ ನಂಬರ್ ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ ರಿಪ್ಲೈ ಕೊಟ್ಟ ತಕ್ಷಣ ನೀವು ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲ್ ಆದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್